ಶ್ರೀಕಾಂತ್ ಪೂಜಾರಿಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸರಿಪಾಳೆಯ ಕೆರಳಿದೆ. ಚಿಕ್ಕಮಗಳೂರಿನಲ್ಲಿ bjp ಕಾರ್ಯಕರ್ತರು ಹೈಡ್ರಾಮಾ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಬಂಧನದ ನಂತರದಲ್ಲಿ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ನೀಡಿರುವಂತ bjp ಇದೀಗ ಚಿಕ್ಕಮಗಳೂರಿನಲ್ಲೂ ಕೂಡ ಹೈಡ್ರಾಮಾ ನಡೆಸಿದೆ. ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಥವಾ ನಗರ ಪೊಲೀಸ್ ಠಾಣೆ ಮುಂದೆ bjp ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ. ನಮ್ಮನ್ನೂ ಬಂಧಿಸಿ ಅಂತ ಹೇಳಿ ಠಾಣೆಗೆ ನುಗ್ಗಲು ಯತ್ನಿಸಿದ್ದಾರೆ. ಈ ವೇಳೆ ಮಾಜಿ ಸಚಿವ ct ರವಿಯನ್ನ ವಶಕ್ಕೆ ಪಡೆದು ಪೊಲೀಸರು ಬಿಡುಗಡೆ ಮಾಡಿದ್ದಾರೆ. ನಗರ ಠಾಣೆಯ ಮುಂಭಾಗ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ತಳ್ಳಾಟ, ನೂಕಾಟ ನಡೆದಿದೆ. ಚಿಕ್ಕಮಗಳೂರಿನ bjp ಕಾರ್ಯಕರ್ತರ ಪ್ರತಿಭಟನೆಯ ಅಪ್ಡೇಟ್ಸ್ ಇದು. ct ravi ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ನಮ್ಮನ್ನು ಕೂಡ ಬಂಧನ ಮಾಡಿ, ಬರೀ ಶ್ರೀಕಾಂತ್ ಪೂಜಾರಿ ಮಾತ್ರವಲ್ಲ, ನಮ್ಮನ್ನು ಕೂಡ ಬಂಧನ ಮಾಡಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಚಿಕ್ಕಮಗಳೂರಿನಲ್ಲಿ ಮಳೆ ಸುರಿತಾ ಇದೆ. ಆ ಸಂದರ್ಭದಲ್ಲಿಯೂ ಕೂಡ ಬಿಜೆಪಿಯ ಕಾರ್ಯಕರ್ತರು ಜೈರಾಮ ಶ್ರೀರಾಮ ಅಂತ ಭಜನೆ ಮಾಡ್ತಾ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಮಳೆಯ ನಡುವೆಯೂ ಕೂಡ bjp ಕಾರ್ಯಕರ್ತರು ನಮ್ಮನ್ನ ಬಂಧಿಸಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. rama ಭಜನೆಯ ಮೂಲಕ ಪ್ರತಿಭಟನೆಗೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ct ravi ಕೂಡ ನೇತೃತ್ವವನ್ನ ವಹಿಸಿಕೊಂಡಿದ್ರು. bjp ಕಾರ್ಯಕರ್ತರ ಈ ಪ್ರತಿಭಟನೆಯನ್ನ ತಡೆಯುವಲ್ಲಿ ಪೊಲೀಸರು ಪ್ರಯತ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ತಳ್ಳಾಟ, ನೂಕಾಟ ನಡೆದಿದೆ. ಮತ್ತೊಂದು ಕಡೆಗಳಲ್ಲಿ ನೋಡ್ತಾ ಇದ್ದೀರಿ, ಮಾಜಿ ಸಚಿವ ct ravi ಕೂಡ ನನ್ನನ್ನು ಕೂಡ ಬಂಧಿಸಿ ಅಂತ ಹೇಳಿ ಪ್ಲೇ ಕಾರ್ಡ್ಗಳನ್ನ ಪ್ರದರ್ಶನ ಮಾಡಿದ್ದಾರೆ. ಅದರ ಮೂಲಕ ರಾಮನ ಫೋಟೋ ಇರುವಂತ ಭಿತ್ತಿಪತ್ರವನ್ನ ಹಿಡಿದು ನನ್ನನ್ನು ಅರೆಸ್ಟ್ ಮಾಡಿ ಅಂತ ಹೇಳಿ ಪೊಲೀಸರಿಗೆ ಒತ್ತಾಯವನ್ನ ಮಾಡಿದ್ದಾರೆ ಮಾಜಿ ಸಚಿವ ct ravi.
ಕೌಶಲ್ಯತನಯ ರಾಜಾ ರಾಮ್, ಅಯೋಧ್ಯವಾಸಿ ರಾಜಾ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ Ram, Raghupati Raghava Raja Ram, Shriram ಜಯ ರಾಮ್ ಜಯ ಈಶ್ವರನಂದನ ರಾಜಾ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ದಶರಥ ನಂದನ ರಾಜಾ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಕೌಶಲ್ಯತನಯ ರಾಜಾ.
ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ರಾಜ್ಕುಮಾರ್ ಮಾಜಿ ಸಚಿವ ct ravi ಅವರನ್ನ ಮಾತಾಡಿಸಿದ್ದಾರೆ, ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಇಲ್ಲಿ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಹಿನ್ನೆಲೆ ಇಂದು ಕೂಡ ಏನು ಚಿಕ್ಕಮಗಳೂರಿನಲ್ಲಿ ಮಾಜಿ ಸಚಿವ ct ravi ಅವರು ನಗರ ಪೊಲೀಸ್ ಠಾಣೆಯ ಮುಂಭಾಗ ಬಂದು ಈಗ ಪ್ರತಿಭಟನೆ ಕುಳಿತಿರುವಂತದ್ದು. ನಾನು ಕೂಡ ಕರಸೇವಕ, ನನ್ನನ್ನು ಬಂಧಿಸಿ ಎಂಬ ಮಾತುಗಳನ್ನ ಸಹ ಹೇಳ್ತಾ ಇರುವಂತದ್ದು. ಈಗ ನಗರ ಠಾಣೆಯ ಪೊಲೀಸ್ ಮುಂಭಾಗ ಬಂದು ಕುಳಿತಿರುವಂತಹ ಮಾಜಿ ಶಾಸಕ ct ravi ಅವರು ಏನು ಭಿತ್ತಿಪತ್ರವನ್ನು ಹಿಡಿಯುವುದರ ಮೂಲಕ ನಾನು ಕೂಡ ಕರಸೇವಕ, ನಾನು ಕರಸೇವೆಯಲ್ಲಿ ಭಾಗವಹಿಸಿದ್ದೆ, ನನ್ನನ್ನು ಬಂಧಿಸಿ ಎಂದು ಶ್ರೀರಾಮ್ ಜಯರಾಮ್ ಎಂದು ಜಪ ಮಾಡುತ್ತಾ ಈಗ ಪ್ರತಿಭಟನೆ ಕುಳಿತಿರುವಂತದ್ದು. ಈಗ ಈ ಪ್ರತಿಭಟನೆಗೆ ಕಾರಣ ಏನು, ಏನಕ್ಕೋಸ್ಕರ ಬಂದು ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಕೇಳೋಣ. ಸರ್, ಈಗ ಬಂದು ಏಕಾಂಗಿಯಾಗಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಇದರ ಉದ್ದೇಶ?
ಈಗ ಕರಸೇವಕನಾಗಿದ್ದಂಥ ಶ್ರೀಕಾಂತ್ ಪೂಜಾರಿಯವರನ್ನ ಹುಬ್ಬಳ್ಳಿಯ ಒಂದು ಹಳೆ ಪ್ರಕರಣದ ನೆಪ ಒಡ್ಡಿ ಬಂಧಿಸಿ ನ್ಯಾಯಾಂಗದ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅದನ್ನು ಪ್ರತಿಭಟಿಸಿ ನಾವು ಕರಸೇವಕರು, ನಮ್ಮನ್ನು ಬಂಧಿಸಿ ಅಂತ ಇವತ್ತು ಹೋರಾಟಕ್ಕೆ ಕೂತಿದ್ದೇವೆ.
ಸರ್, ಕಳೆದ 30-32 ವರ್ಷದಿಂದ ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಇದ್ರು, ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ಜರುಗಿಸಲಿ. ಈಗ ಏಕಾಏಕಿ ಈ ರೀತಿ ಕ್ರಮ.
ಶ್ರೀಕಾಂತ್ ಪೂಜಾರಿಯವರು ಏನು ದೇಶ ಬಿಟ್ಟು ಓಡೋಗಿರ್ಲಿಲ್ಲ, ತಲೆ ಮರೆಸ್ಕೊಂಡು ಇರಲಿಲ್ಲ, ಅವರಲ್ಲೇ ಬದುಕಿದ್ದಾರೆ, ಅಲ್ಲೇ ವ್ಯವಹಾರ ನಡೆಸಿದ್ದಾರೆ. ಅವ್ರನ್ನ ಈಗ ಏಕಾಏಕಿ ಅಯೋಧ್ಯೆಯ Rama mandir ದ ಉದ್ಘಾಟನೆಯ ಕ್ಷಣಗಣನೆ ಆಗ್ತಿರುವಂಥ ಸಂದರ್ಭದಲ್ಲಿ ಬಂಧಿಸಿರೋದ್ರ ಹಿಂದ್ಗಡೆ ದುರುದ್ದೇಶ ಇದೆ. ಈ ಒಂದು ಕೆಟ್ಟ ಸಂದೇಶ ಕೊಡಬೇಕು ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ನಾವು ಇದನ್ನ ಸವಾಲಾಗಿ ಸ್ವೀಕಾರ ಮಾಡ್ತೀವಿ ಮತ್ತು ನಮ್ಮ ಶಾಂತಿಯುತವಾಗಿಯೇ ನಾವು ಕರಸೇವಕರು, ನಮ್ಮನ್ನು ಬಂಧಿಸಿ ಅನ್ನುವಂಥ ಚಳುವಳಿಗೆ ಕರೆ ಕೊಡ್ತೇವೆ.
ಒಟ್ಟಾರೆಯಾಗಿ ನಾವು ಕೂಡ ಕರಸೇವೆಯಲ್ಲಿ ಭಾಗವಹಿಸಿದ್ವಿ. ಏನು ಶ್ರೀಕಾಂತ್ ಪೂಜಾರಿ ಬಂಧನ ಹಿನ್ನೆಲೆ ಈಗ ನಮಗೂ ಕೂಡ ನೀವು ಬಂಧನ ಮಾಡಬೇಕು ಎಂದು ಮಾಜಿ ಸಚಿವ ct ravi ಅವರು ಆಗ್ರಹಿಸ್ತಾ ಇರುವಂಥದ್ದು. ಈ ಬೆಳವಣಿಗೆ ಇನ್ನು ಮುಂದೆ ಯಾವ ರೀತಿ ಯಾವ ಹಂತ ಪಡೆಯುತ್ತೆ ಎಂಬುದನ್ನು ಸಹ ಕಾದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ರಾಜ್ಕುಮಾರ್, TV5, Chikkamagaluru.
ಎಸ್, ct ರವಿಯವರ ಮಾತು. ct ravi ಹೇಳ್ತಾ ಇದ್ದಾರೆ, ಕರಸೇವಕರಾಗಿದ್ದರು ಎನ್ನುವ ಕಾರಣಕ್ಕಾಗಿ ಶ್ರೀಕಾಂತ್ ಪೂಜಾರಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಅದು ಹೇಳಿ ಕೇಳಿ ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವಿನ ಜಟಾಪಟಿಯನ್ನ. ಕಾರ್ಯಕರ್ತರು ಹಾಗೂ ct ravi, ಕಾರ್ಯಕರ್ತರು ಹಾಗೂ ಪೊಲೀಸರ ಮಧ್ಯೆ ವಾಗ್ವಾದ ನಡೆದಿದೆ, ಜಟಾಪಟಿ ನಡೆದಿದೆ, ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸ್ ಠಾಣೆಗೆ ನುಗ್ಗಲು ಯತ್ನಿಸಿದಂತ ಕಾರ್ಯಕರ್ತರನ್ನ ಚದುರಿಸಲಿಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಇದು ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ಕಂಡು ಬಂದಂತ ದೃಶ್ಯ. ಪೊಲೀಸ್ ಠಾಣೆಗೆ ನುಗ್ಗಲು ಪ್ರಯತ್ನ ಮಾಡಿದಂತ ಕಾರ್ಯಕರ್ತರನ್ನ ಆಚೆಗೆ ಹಾಕಲಿಕ್ಕೆ ಪ್ರಯಾಸ ಪಟ್ಟಿದ್ದಾರೆ, ಹರಸಾಹಸ ಪಟ್ಟಿದ್ದಾರೆ ಅಲ್ಲಿನ ಪೊಲೀಸರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಹಾಗೂ ಪೊಲೀಸರ ಮಧ್ಯೆ ಜಟಾಪಟಿ, ತಳ್ಳಾಟ, ನೂಕಾಟ, ವಾಗ್ವಾದ ನಡೆದಿದೆ. ಕಾರ್ಯಕರ್ತರ ಹಠ ಏನು ಅಂತ ಹೇಳಿದ್ರೆ, ನಾವು ಕೂಡ ಕರಸೇವಕರಾಗಿದ್ದೀರಿ, ನಮ್ಮನ್ನು ಕೂಡ ಅರೆಸ್ಟ್ ಮಾಡಿ.
ನಮ್ಮನ್ನು ಅರೆಸ್ಟ್ ಮಾಡಿ ಎನ್ನುವ ಆಗ್ರಹವನ್ನ ಅಲ್ಲಿನ ಕಾರ್ಯಕರ್ತರು ಮಾಡಿದ್ದಾರೆ. ಆದರೆ ಪೊಲೀಸರು ಪೊಲೀಸ್ ಠಾಣೆಗೆ ನುಗ್ಗಲು ಪ್ರಯತ್ನ ಮಾಡಿದಂಥ ಕಾರ್ಯಕರ್ತರನ್ನ ತಡೆ ಹಿಡಿದಿದ್ದಾರೆ. ಅವರನ್ನ ಪೊಲೀಸ್ ಠಾಣೆಯಿಂದ ಹೊರಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಜಿಟಿ ಜಿಟಿ ಮಳೆ ಬೇರೆ, ಕೆಲವಷ್ಟು ಜನ ಕೊಡೆ ಹಿಡಿದುಕೊಂಡೇ ನುಗ್ಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಹಾಗೂ ಕಾರ್ಯಕರ್ತರ ಮಧ್ಯೆ ಒಂದು ಕ್ಷಣಗಳ ಕಾಲ, ಒಂದು 10-15 ನಿಮಿಷಗಳ ಕಾಲ ಈ ರೀತಿಯ ವಾತಾವರಣ. ಕೆಲವರು ಪೊಲೀಸರನ್ನೇ ಎಳೆದಾಡುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಕರ್ತವ್ಯ ನಿರತ ಪೊಲೀಸರ ಎಳೆದಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇದು ಚಿಕ್ಕಮಗಳೂರಿನ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಕಂಡು ಬಂದ ದೃಶ್ಯ.